ಓಂ ಗುರುಭ್ಯೋ ನಮಃ. ಬಂಧುಗಳೇ, ವಿಷಯವನ್ನು ಹೇಳೋರಿಗೂ ಮತ್ತು ವಿಷಯಗಳನ್ನು ಕೇಳೋರಿಗೂ ಇವರಿಬ್ಬರಿಗೂ ಕೂಡ ಸಮಯದ ನಿಯಮ ಗೊತ್ತಿರಬೇಕು. ಅಂದರೆ ಯಾವ ವಿಷಯವನ್ನ ಎಷ್ಟು ಸಮಯದಲ್ಲಿ ಹೇಳಬೇಕು ಅನ್ನೋದು ಹೇಳೋರಿಗೆ ಗೊತ್ತಿರಬೇಕು ಮತ್ತು ಎಂತಹ ವಿಷಯವನ್ನ ಎಷ್ಟು ಸಮಯದವರೆಗೆ ಕೇಳಬೇಕು ಅನ್ನೋದು ಕೇಳೋರಿಗೆ ಗೊತ್ತಿರಬೇಕು. ಸುಮ್ಮನೆ ಹೇಳೋ ಅವಕಾಶ ಸಿಕ್ಕಿದೆ ಅಂತ ಹೇಳ್ತಾನೇ ಹೋಗಬಾರ್ದು, ಕೇಳೋ ಅವಕಾಶ ಸಿಕ್ಕಿದೆ ಅಂತ ಕೇಳ್ತಾನೇ ಹೋಗಬಾರ್ದು. ಒಂದು ವೇಳೆ ಇನ್ನೊಂದೇನು ಅಂದರೆ, ಕಾಲಾಂತರದಿಂದ ಈ ಸಮಯದ ನಿಯಮದಲ್ಲಿಯೂ ಕೂಡ ಬದಲಾಗ್ತಾ ಹೋಗ್ತಿರುತ್ತೆ. ಅಂದರೆ ವಿಷಯಕ್ಕನುಸಾರ ಅದರ ಸಮಯವೂ ಕೂಡ ಬದಲಾಗ್ತಾ ಹೋಗ್ತಿರುತ್ತೆ. ಅದನ್ನ ಹೇಳುವರು ಮತ್ತು ಕೇಳುವರು ಇಬ್ಬರೂ ತಿಳ್ಕೊಳ್ಬೇಕು. ಅದು ಹೇಗೆ ಅಂದರೆ, ಮೊದಲೊಂದು ಕಾಲ ಇತ್ತು ನೋಡಿ, ಪುರಾಣ ಪ್ರವಚನಗಳು ತಾಸುಗಟ್ಟಲೆ ನಡೀತಿದ್ವು ಅಥವಾ ದಿನಪೂರ್ತಿ ಪುರಾಣ ಪ್ರವಚನ ಕೇಳುವಂತಹ ಜನರು ಮೊದಲಿದ್ರು. ರಾಮಾಯಣ, ಮಹಾಭಾರತ, ದೇವಿ ಪುರಾಣ ಇಂಥ ಈ 18 ಪುರಾಣಗಳೇನಿವೆ ಅಲ್ಲ, 18 ಪುರಾಣಗಳು, ಉಪನಿಷತ್ತುಗಳನ್ನ ಒಂದೇ ಜಾಗದಲ್ಲಿ ಕುಳಿತು ಕೇಳುವಂತಹ ಜನರೂ ಇದ್ರು. ಒಂದೇ ಜಾಗದಲ್ಲಿ ಕುಳಿತು ಪೂರ್ತಿ ಹೇಳುವಂತಹ ಪೌರಾಣಿಕರು ಸಹಿತ ಮೊದಲು ಇದ್ರು. ಆದರೆ ಈಗ ಕಾಲ ಬದಲಾಗಿದೆ ಬಂಧುಗಳೇ. ಈಗ ಪುರಾಣ ಪ್ರವಚನಗಳ ಕಾಲ ಅಥವಾ ಸಮಯ ಎಷ್ಟಿರಬೇಕು ಅಂತ ನೀವು ಕೇಳಿದ್ದೇ ಆದರೆ, ಪುರಾಣ ಪ್ರವಚನಗಳನ್ನು ಕೇಳುವಂತಹ ಜನರ ಮನಸ್ಥಿತಿ ಈಗ ಹೇಗಿದೆ ಅಂದರೆ, ಅವುಗಳನ್ನು 10 ಸೆಕೆಂಡ್ ಅಥವಾ ಅಬ್ಬಬ್ಬ ಅಂದರೆ 1 ನಿಮಿಷದ ಒಳಗಡೆ ಮುಗಿಸ್ಬೇಕು ಪುರಾಣ ಪ್ರವಚನಗಳನ್ನು. ಅದೇ ಒಂದು ವೇಳೆ ನೀವೇನಾದರೂ ಅವರ ಮನೆ ಹಾಳು ಮಾಡುವಂತಹ ವಿಷಯಗಳನ್ನು ಅಥವಾ ಇನ್ನೊಬ್ಬರ ಮನೆ ಹಾಳಾದ ವಿಷಯಗಳನ್ನು ಹೇಳುವ ಹಾಗಿದ್ರೆ ಅದನ್ನ ಮುಂಜಾನೆಯಿಂದ ಸಂಜೆಯವರೆಗೂ ಹೇಳಿದ್ರೂ ನಡೆಯುತ್ತೆ. ಯಾಕೆ ಅಂದರೆ ಅವರ ರುಚಿಯೇ ಅಂತಹ ವಿಷಯದಲ್ಲಿರುತ್ತೆ. ಅಂದರೆ ಹಾಳು ಮಾಡುವ ಮತ್ತು ಹಾಳಾದ ವಿಷಯಗಳನ್ನು ಕೇಳುವಂತಹ ಮನೋವೃತ್ತಿ ಈಗ ಹೆಚ್ಚಾಗ್ತಿದೆ ಜನರಲ್ಲಿ. ಅಂತಹ ವಿಷಯಗಳನ್ನು ಹೇಳ್ತಿರುವಾಗ ಅವರೆಷ್ಟು ಲಕ್ಷ್ಯ ಕೊಡ್ತಾರೆ, ಅದೆಷ್ಟು ಗಾಂಭೀರ್ಯವಾಗಿ ಇರ್ತಾರೆ ನೋಡಿ. ಅದೇ ಪುರಾಣ ಪ್ರವಚನ ಅಂದರೆ ಸಾಕು, 10 ಸೆಕೆಂಡ್ ಅಬ್ಬಬ್ಬ ಅಂದರೆ 1 ನಿಮಿಷ ಮಾತ್ರ ಅವರು ಟೈಮ್ ಕೊಡೋಕೆ ಸಾಧ್ಯ. ಯಾಕೆ ಅಂದರೆ ಈಗ ಅವರಿಗೆ ಕೆಲಸಗಳು ಕೂಡ ಜಾಸ್ತಿ ಇದೆ. ಮೊದಲಿನ ಜನರಿಗೇನೋ ಕೆಲಸ ಇರಲಿಲ್ಲ, ಅವರು ಕೇಳ್ತಿದ್ರು ಅಂತ ಇವರ ಅನಿಸಿಕೆ ಇರುತ್ತೆ. ಇವರಿಗೆ ತುಂಬ ಕೆಲಸ ಇರುತ್ತೆ, ಪುರಾಣ ಪ್ರವಚನ ಕೇಳೋಕೆ ಇವರಿಗೆ ಸಮಯ ಇರೋದಿಲ್ಲ. ಮನೆಹಾಳು ವಿಷಯ ಮಾತ್ರ ಕೇಳೋಕೆ ಇವರಿಗೆ ಸಮಯ ಇರುತ್ತೆ. ಇದನ್ನ ಗುರುತಿಸಿಯೇ ಪುರಾಣ ಪ್ರವಚನಗಳನ್ನು ಹೇಳಬೇಕು ಅನ್ನೋದು ನನ್ನ ಮಾತು. ಧನ್ಯವಾದಗಳು.